Audio Jungle.
ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಮರೆಯಾದರೂ ಮರೆಯಲಾಗದ ಪ್ರಕಾಶ, ನಟ ಯೇಸು ಪ್ರಕಾಶ್ಗೆ ನುಡಿನಮನದಲ್ಲಿ ಒಡನಾಡಿಗಳ ನುಡಿ. ಕಂಬನಿಯೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಪರಿಸರ, ಕಲೆ, ಶಿಕ್ಷಣ ಹೀಗೆ ಸಾಮಾಜಿಕವಾಗಿ ಪೂರ್ಣ ತೊಡಗಿಕೊಂಡರೂ ಕುಟುಂಬ ಜವಾಬ್ದಾರಿಯನ್ನು ಮರೆಯದೆ ಮಾದರಿ ಕುಟುಂಬಕ್ಕೊಂದು ಉದಾಹರಣೆಯಾಗಿ ಬದುಕಿದವರು ಯೇಸು ಪ್ರಕಾಶ್ ಎಂದು ಅವರ ಒಡನಾಡಿ ಕಲಾವಿದ ಗಣಪತಿ ನನ್ನಿತಳೆ ಹೇಳಿದರು. ಈಚೆಗೆ ಅಕಾಲಿಕವಾಗಿ ಅಗಲಿದ ನಟ ಯೇಸು ಪ್ರಕಾಶ್ಗೆ ಬಟ್ಟೆಮಲ್ಲಪ್ಪ ಸಹರಾ ಸಂಸ್ಥೆ ಆವರಣದಲ್ಲಿ ಶುಕ್ರವಾರ ಸಂಜೆ ಏರ್ಪಡಿಸಿದ್ದ ನೆನಪು ನುಡಿನಮನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಮುತ್ತಲದಂತಹ ಕುಗ್ರಾಮವನ್ನು ಸುಸ್ಥಿರ ಗ್ರಾಮವಾಗಿಸುವ ಜೊತೆಗೆ ಜಿಲ್ಲಾದ್ಯಂತ ಹತ್ತಾರು ಕೆರೆಗಳಿಗೆ ಪುನರ್ ಕಾಯಕಲ್ಪ ಕೊಟ್ಟು ಅಂತರ್ಜಲ ವೃದ್ಧಿಸುವ ಕಾರ್ಯದ ಹಿಂದೆ ಪರಿಸರ ಹೋರಾಟದಲ್ಲಿ ಅವರ ಪರಿಶ್ರಮ ಅಪರಿಮಿತ. ಇನ್ನು ರಂಗಕರ್ಮಿಯಾಗಿ ಅವರು ಬೆಳೆದ ರೀತಿ ಅದ್ಭುತ. ಮೂವತ್ತೈದು ಸಿನಿಮಾದಲ್ಲಿ ನಟಿಸಿದರು. ಹಮ್ಮು ಬಿಮ್ಮಗಳಿಲ್ಲದೆ ಹಳ್ಳಿಯ ಸಾಮಾನ್ಯನಾಗಿ ಬದುಕಿದ ಅವರ ವ್ಯಕ್ತಿತ್ವ ಅನುಪಮ ಎಂದು ಅವರು ಹೇಳಿದರು. ಯಾವುದೇ ನಾಟಕ, ಯಕ್ಷಗಾನ ಪ್ರದರ್ಶನಗಳಲ್ಲಿ ಸಂಘಟಕರು ಎಷ್ಟು ಕೊಟ್ಟರು ಎನ್ನುವುದನ್ನು ವ್ಯಾವಹಾರಿಕ ದೃಷ್ಟಿಕೋನದಿಂದ ನೋಡಿದ ವ್ಯಕ್ತಿಯೇ ಯೇಸು ಪ್ರಕಾಶ್ ಅಲ್ಲ. ಆದರೆ ಸ್ವತಃ ತಂಡದ ಮುಖ್ಯಸ್ಥನಾಗಿ ಕಲಾವಿದರಿಗೆ ಗೌರವ ಕೊಡುವುದಕ್ಕೆ ಎಲ್ಲಿಯೂ ಸಣ್ಣತನ ತೋರದೆ ಖುಷಿಯಾಗುವ ರೀತಿ ನಡೆದುಕೊಂಡ ಅವರ ನಡೆ ಮತ್ತು ಮನಸ್ಸು ಸದಾ ನೆನಪಿನಲ್ಲಿರಲಿದೆ ಎಂದು ಅವರು ಹೇಳಿದರು.
ಕಲಾವಿದನಾಗಿ ಸುಬ್ರಹ್ಮಣ್ಯ ರಂಗ ಸಮೂಹಕ್ಕೆ ಆಕಸ್ಮಿಕವಾಗಿ ಬರಬೇಕಾಯಿತು. ಅದ್ರ ಮುಖಾಂತರ ಪ್ರಕಾಶಣ್ಣ ನನ್ನನ್ನು ಅವರ ಆತ್ಮೀಯ ಸಂಬಂಧ ಅಲ್ಲಿಂದ ಬೆಳೀತು. ನಾನು ಇಪ್ಪತ್ತು ವರ್ಷದಿಂದ ಮಾತ್ರ ಪ್ರಕಾಶಣ್ಣನ ನೋಡಬಲ್ಲೆ. ಅದರಲ್ಲಿ ಒಂದು ಹದಿನೇಳು ವರ್ಷದಿಂದ, ಹದಿನಾರು ವರ್ಷದಿಂದ ನನಗೆ ಅವರಿಗೆ ತುಂಬ ಸ್ನೇಹ ಬೆಳೀತು.
ಯೇಸು ಪ್ರಕಾಶ್ ಪುತ್ರಿ ಮಧುನಿಶಾ ಮಾತನಾಡಿ, ನಮ್ಮ ತಂದೆ ಮನೆಯಲ್ಲಿ ಎಂದೂ ಕೂಡ ಗಟ್ಟಿ ಧ್ವನಿಯಲ್ಲಿ ಮಾತನಾಡಿದವರೇ ಅಲ್ಲ. ಮುಖದಲ್ಲಿ ಗಡಸುತನವಿದ್ದರೂ ಮನಸ್ಸು ಮಾತ್ರ ಮೃದು. ಅವರನ್ನು ಕಳೆದುಕೊಂಡಾಗ ಅನಾಥರಾದೆವು ಎನಿಸಿದ್ದು ನಿಜ. ಆದರೆ ಅವರು ಕೆಲಸ ಮಾಡಿದ ಎಲ್ಲ ಕ್ಷೇತ್ರದಲ್ಲೂ ಗಳಿಸಿದ ಜನರ ಪ್ರೀತಿ, ಗೆಳೆತನದ ದೊಡ್ಡ ಕುಟುಂಬವನ್ನು ನೋಡಿದಾಗ ಅವರೆಲ್ಲರೂ ಈಗ ನಮ್ಮ ಸಾಂತ್ವನಕ್ಕೆ ನಿಂತ ಕ್ರಮ ಗಮನಿಸಿದಾಗ ಖಂಡಿತ ತಂದೆಯವರ ಕನಸುಗಳನ್ನು ಸಾಕಾರಗೊಳಿಸುವ ಧೈರ್ಯ ಬಂದಿದೆ ಎಂದು ಹೇಳಿದರು.
ವಾಯ್ಸ್ ಗಟ್ಟಿ ವಾಯ್ಸ್ ಕೇಳಿಲ್ಲ. ಆ, ಒಂದು ದಿನನೂ ನಮಗೆ ಅಮ್ಮನಿಗೆ ಗದ್ರದವರಲ್ಲ, ನೀನು ಹಿಂಗೆ ಮಾಡಬೇಕು ಅಂತ ಹಠ ಹೊತ್ತವರಲ್ಲ. ನಾವು ಮೂರು ಜನ ಮಕ್ಕಳು, ಅಮ್ಮನೂ ಸೇರಿ ನಮ್ಮ ನಾಲ್ಕು ಜನಕ್ಕೆ ಯಾವ್ಯಾವ ರೀತಿಯ ಅಭಿರುಚಿ ಇತ್ತೋ ಆ ನಿಟ್ಟಿನಲ್ಲೇ ನಮ್ಗೆ ಸಪೋರ್ಟ್ ಮಾಡಿದವರು. ಪ್ರತಿಯೊಂದಕ್ಕೂ ನಮ್ಗೆ ನಮ್ಮ ಎ ಆರ್ ಮಣಿಕಂಠ ಸರ್ ಬರೆದಿರೋ ಅಪ್ಪ ಅಂದರೆ ಆಕಾಶ ಅನ್ನೋ ಬುಕ್ ಓದಿದೆ. ಪ್ರತಿಯೊ ಕೆಲವೊಂದು ಕಥೆನ ಓದುವಾಗಲೂ ನನಗೆ ಅಪ್ಪನ ರಿಲೇಟ್ ಆಗ್ತಿತ್ತು. ಏ ನಮ್ಮ ಅಪ್ಪನೂ ಹಾಗೆ ಇದ್ರಲ್ಲ, ನಮ್ಮನ್ನು ಅಷ್ಟೇ ಪ್ರೀತಿ ಮಾಡ್ತಾರಲ್ಲ ಅಂತ. ನಿಜವಾಗ್ಲೂ ನಮ್ಮ ಅಂತ ಒಂದು ಚಿಕ್ಕ ಸಂಸಾರಕ್ಕೆ, ನಮ್ಮ ಚಿಕ್ಕ ಸಂ ಏನು ಪ್ರಪಂಚಕ್ಕೆ ಅವರು ನಿಜವಾಗ್ಲೂ ದೊಡ್ಡ ಆಕಾಶ ಆಗಿದ್ರು ನಮಗೆ. ಅಪ್ಪನ ಕಳ್ಕೊಂಡು ನಾವು ನಿಜವಾಗ್ಲೂ ನಿಜವಾಗ್ಲೂ ಅನಾಥರಾದ್ವಿ ಅಂತ ಅನ್ಕೊಂಡಿದ್ವಿ, ಆದ್ರೆ ನಿಮ್ಮೆಲ್ಲರ ಪ್ರೀತಿ ನಮ್ಮನ್ನ ಆ ಭಾವನೆಯಿಂದ ಹೊರಗೆ ಬರಾಗ್ ಮಾಡಿದೆ. ಆ, ನೀವೆಲ್ಲ ನಮ್ಮ ಜೊತೆ ಇದ್ದೀರಾ. ಅಪ್ಪ ನಮ್ಮನ್ನು ಬಿಟ್ಟು ಹೋಗಿರ್ಬೋದು, ಆದ್ರೆ ನಿಮ್ಮೆಲ್ಲರ ಪ್ರೀತಿ ನಮ್ಮನ್ನ ಆ, ಈ ಅಪ್ಪನ ನೆನಪ್ ನೆನಪ್ಸಕ್ಕೆ ಮಾಡಿದೆ. ಅವ್ರು ಬಿಟ್ಟು ಹೋಗಿರ್ಬೋದು, ಆದ್ರೆ ಅವ್ರು ಕಟ್ಟಿಕೊಟ್ಟಂತಹ ಸಮಾಜ ನಮ್ಮ ಜೊತೆ ಇರುತ್ತೆ. ಆ,
ರಂಗಕರ್ಮಿಗಳಾದ ಚಿದಂಬರರಾವ್ ಜಂಬೆ, ಕೆಜಿ ಕೃಷ್ಣಮೂರ್ತಿ, ಪಾಪಯ್ಯ ಶಿಕಾರಿಪುರ, ಹೊಸನಗರ ವೃತ್ತ ನಿರ್ದೇಶಕ ಗುರಣ್ಣ ಹೆಬ್ಬಾಳ್, ಪ್ರಸನ್ನ ಹುಣಸೆಕೊಪ್ಪ, ಸಾರಾ ಸಂಸ್ಥೆ ಮುಖ್ಯಸ್ಥ ಅರುಣ್, ಮುತ್ತಲ ಗ್ರಾಮದ ಗುರುಮೂರ್ತಿ ಮತ್ತಿತರರು ಮಾತನಾಡಿದರು. ಪತ್ನಿ ಶೈಲಾ ಪ್ರಕಾಶ್, ಸಾಗರ ಶಿಕ್ಷಕರ ಸಂಘದ ಪದಾಧಿಕಾರಿಗಳಾದ ಮೂರ್ತಿ MY, Satyanarayana ಸೇರಿದಂತೆ ಭವಾನಿ, ಪ್ರೇಮ ಇದ್ದರು. ಉಪನ್ಯಾಸಕ ರತ್ನಾಕರ್ ರಚಿಸಿದ ನಮನ ಗೀತೆಯನ್ನು ಗಾಯಕ ಸುರೇಶ್ ಹೊಸನಗರ ಹಾಡಿದರು.
ಗಂಧ ಮಲೆನಾಡ ತುಂಬ ಪ್ರೀತಿಯ ಅರಸಿದ ತ್ಯಾಗಮೂರ್ತಿ ಹಂಗ, ಪ್ರೀತಿಯ ಅರಸಿದ ತ್ಯಾಗಮೂರ್ತಿ ಹಂಗ. ಆರಿತು ಆರಿತು ನಂದಾದೀಪ, ನಟನ ರಂಗದ ಕೀರ್ತಿ ಸ್ವರೂಪ. ನಾಟಕ ಸಿನಿಮಾ ಪರಿಸರ ಚಳುವಳಿ ಕೊಟ್ಟು ಹೋದೆಯಲ್ಲೋ ಎಷ್ಟೊಂದು ಬಳುವಳಿ. ನಾಟಕ ಸಿನಿಮಾ ಪರಿಸರ ಚಳುವಳಿ ಕೊಟ್ಟು ಹೋದೆಯಲ್ಲೋ ಎಷ್ಟೊಂದು ಬಳುವಳಿ. ಕೆರೆಯ ಕಟ್ಟಿಸಿ ಬಾವಿಯ ತೋಡಿಸಿ ಕಿರು ಅರಣ್ಯವನ್ನೇ ನಿರ್ಮಿಸಿದೆ. ಹಸಿರಿಗೆ ಉಸಿರಾದ ಸ್ವಗ್ರಾಮ ಶಿಲ್ಪಿಯೇ. ಆರಿತು ಆರಿತು ನಂದಾದೀಪ, ನಟನ ರಂಗದ ಕೀರ್ತಿ ಸ್ವರೂಪ, ನಟನ ರಂಗದ ಕೀರ್ತಿ ಸ್ವರೂಪ, ನಟನ ರಂಗದ.